Welcome to my channel once again. ಇವತ್ತು ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ಸು ಮತ್ತು ನನಗೆ ಕ್ಯೂರೀಸ್ ಜಾಸ್ತಿ ಆಗ್ತಿದೆ. ಪ್ಲೀಸ್ ಒಂದು ವೀಡಿಯೋ ಮಾಡಿ ಮತ್ತು ಒಂದ್ಸಲ ಪಿಗ್ಮೆಂಟೇಷನ್ಗೆ ಅಂತ ಹೇಳಿದ್ದಾರೆ. ನಾನು ಈ ವಿಡಿಯೋ ನೋಡಿ ಅಂದರೆ ಪಾಪ ಅವ್ರಿಗೆ ಗೊತ್ತಾಗ್ತಿಲ್ಲ. ಸೊ ಅಗೈನ್ ಪಿಗ್ಮೆಂಟೇಷನ್ದು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಸೊ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ. ಮತ್ತು ಯಾರೋ ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಇನ್ನರ್ ಬ್ಯೂಟಿದು ಮುಲಾತಿ ಪೌಡರ್ ನನ್ನ ಹತ್ರ ಇರೋದು, ಮತ್ತು ಅಲೋವೆರಾ ಜೆಲ್ದು. ಇವಾಗ ಅಲೋವೆರಾ ಜೆಲ್ದು ಇನ್ನೊಂದು ಒಂದು ತೊಗೊಂಡಿದ್ದೀನಿ ನಾನು, ಬೇರೆ ಕಂಪನಿದು. ನೋಡೋಣ, ಅದನ್ನು ಟ್ರೈ ಮಾಡ್ತೀನಿ. ಅದು ಯಾವುದು ಅಂತ ಶೇರ್ ಮಾಡ್ತೀನಿ. ಇದು transparent aloe vera gel friends. ಇದು ಇನ್ನರ್ ಬ್ಯೂಟಿದು ಟ್ರಾನ್ಸ್ಪರೆಂಟು. ಇದು ಸ್ವಲ್ಪ ಸೆಂಟೆಡ್, ಹನ್ಸಿಕಾ ಅಂತ. ಇದು 110, 110 ಇದು, ಓಕೆನಾ. ಇದು ಸ್ವಲ್ಪ ಸೆಂಟೆಡ್ ಗ್ರೀನ್ ಕಲರ್ ಆಗಿದೆ. ಇದು ತುಂಬ ಪ್ಲೇನು, ಅಂದರೆ ಒರ್ಜಿನಲ್ ನಮಗೇನು ಬರುತ್ತೆ ನೋಡಿ. ಸೊ ಇದನ್ನು ತೋರಿಸ್ತೀನಿ ನಿಮಗೆ. ನಾನು ಯಾವುದು ಇವತ್ತು ಬೈ ಮಾಡಿದೆ ಪ್ರಾಡಕ್ಟ್, ಇದು ಅಂಗಡಿಲೇ ತೊಗೊಂಡೆ. ನಾನು ಹೇಳ್ದಂಗೆ ಇದು ಸೆಂಟೆಡ್, ಇದು ಸ್ಮೆಲ್ ಇಲ್ಲ, ವೈಟ್ ಕಲರ್ ಸ್ಮೆಲ್ ಇಲ್ಲ, ಇದು ಸೆಂಟೆಡ್ ಇದೆ. ಈ ಗ್ರೀನ್ ಏನು ಹೇಳೋದು, ಇದು ಸೆಂಟೆಡ್ ಇದೆ. ಸೊ ಪಿಗ್ಮೆಂಟೇಷನ್ಸ್ಗೆ ಇವತ್ತು ಮತ್ತೆ ನಾನು ವೀಡಿಯೋ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಸೊ ಮತ್ತು ಇನ್ನೊಂದು ವಿಷಯ ನಾನು ಇಲ್ಲೇ ಕ್ಲಾರಿಫೈ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪಿಗ್ಮೆಂಟೇಷನ್ದು ನೋಡಿ, ಅಕಸ್ಮಾತ್ ನಿಮಗೆ ನಿರ್ಮಲ್ದು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಫ್ಲಿಪ್ಕಾರ್ಟಲ್ಲಿ ಅವೈಲಬಲ್ ಇದೆ ನೋಡಿ. ಮತ್ತು ನಾನು ಅಷ್ಟೇ ಇವಾಗ ಮತ್ತೆ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಇವತ್ತು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಯಾಕೆ ಅಂದರೆ ನಾನು ನಿಮ್ಮ ಜೊತೆ, ನನಗೆ ಆಯುರ್ವೇದಿಕ್ ಶಾಪಲ್ಲೇ ಸಿಗುತ್ತೆ, ನಾನು ಯಾಕೆ ಆರ್ಡ್ರ್ ಮಾಡಿದ್ದೀನಿ ಅದನ್ನು ವೀಡಿಯೋ ಮಾಡಿದ್ದೀನಿ ನಾನು. ಅದನ್ನು ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಪ್ಯಾಕೆಟ್ ಬರುತ್ತಲ್ಲ ಅಮೆಝಾನ್ದು, ಸುಮಾರು ಜನ ನನಗೆ ಸಿಗ್ತಿಲ್ಲ ಸಿಗ್ತಿಲ್ಲ ಅಮೆಜಾನ್ನಲ್ಲಿ ಅಂತ ಹೇಳ್ತಿದ್ದಾರೆ, ಕಮೆಂಟ್ ಮಾಡ್ತಿದ್ದಾರೆ. ಅಂಥವ್ರಿಗೆ ನಾನು ಪ್ಯಾಕೆಟ್ ತೋರಿಸ್ಬೇಕು ಅಂತ. ಯಾಕಂದರೆ ನಾನು ಎಷ್ಟು ನಾಲ್ಕು ಏನೋ 160 ನಾಲ್ಕಕ್ಕೆ ಅನಿಸುತ್ತೆ, ನಾಲ್ಕು ಐದು ಇರ್ಬೋದು. ಸೊ ಇದೆರಡು ಇನ್ನರ್ ಬ್ಯೂಟಿದು ನಾನು ತೊಗೊಂಡಿರೋದು. ಯಾವ ಬ್ರ್ಯಾಂಡಾದರೂ, ಎಸ್ಪೆಷಲಿ ಇದೆಲ್ಲ ಯಾವ ಬ್ರ್ಯಾಂಡಾದರೂ ಪರವಾಗಿಲ್ಲ, aloe vera gel, but scented ನೋಡ್ಕೊಳ್ಳಿ. ಸೆಂಟೆಡು ನಿಮ್ಮ ಇಷ್ಟ ಹಾಕ್ಕೊಳ್ಳೋದಕ್ಕೆ, ನಾನು ರೆಕಮೆಂಡ್ ಮಾಡಲ್ಲ ಸೆಂಟೆಡು, ಬಟ್ ನಾನು ತೊಗೊಂಡೆ ಅದು ನೋಡೋಣ ಅಂತ. ಇದು ಮಾತ್ರ ಡೆಫಿನೆಟಾಗಿ ತೊಗೊಳ್ಳಿ, ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್, ಓಕೆನಾ. ಪಿಗ್ಮೆಂಟೇಷನ್ ಯಾವ ರೀತಿ ಮಾಡಿದ್ದೀನಿ ಅನ್ನೋದು ವಿಡಿಯೋ ನೋಡ್ಕೊಂಡು ಫ್ರೆಂಡ್ಸ್. ಇವಾಗ ನಾನು ಪಿಗ್ಮೆಂಟೇಷನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಸ್ತೂರಿ ಅರಿಶಿನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಮೊಸರು, ಜೇನುತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಹಾಕ್ಕೊಂಡ್ರೆ ಒಳ್ಳೆಯದು, ಶೈನಿಂಗ್ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಅಪ್ಲೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ನಾನು ತೊಗೊಂಡಿದ್ದೀನಿ, ಪಿಗ್ಮೆಂಟೇಷನ್ಗೆ ಹಚ್ತಾ ಇದ್ದೀನಿ ನೋಡಿ. ಇಲ್ಲಿ ನನ್ನ ಪಿಗ್ಮೆಂಟೇಷನ್ ಹೆಂಗಾಗಿದೆ ಅಂತ, ಜಸ್ಟ್ ಲೈಟಾಗಿದೆ, ಜಸ್ಟ್ ಲೈಟಾಗಿದೆ ನೋಡಿ. ಇಷ್ಟೇ, ಎಲ್ಲೆಲ್ಲಿದೆಯೋ ಹಚ್ಕೊಡಿ. ಅಕಸ್ಮಾತ್ ನಿಮಗೆ ಪಿಗ್ಮೆಂಟೇಷನ್ ಇಲ್ಲ, ಇದು ಕಂಟಿನ್ಯೂಸ್ ಒಂದು ವಾರ ನೀವು ಹಚ್ಚಬೇಕು, ಡ್ರೈ ಆಗಕ್ಕೆ ಬಿಡಬಾರ್ದು. ಹನಿ ಅಂದರೆ ಜೇನುತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಓಕೆನಾ. ಸೊ ನಾನು ಜೇನುತುಪ್ಪ ಸ್ಕಿಪ್ ಮಾಡಿದ್ದೀನಿ, ಗ್ಲೋಗೆ ಅಂತ ಹಾಕೋದು. ಸೊ ಗ್ಲೋ ಜಾಸ್ತಿನೇ ಇದೆ.
ಇದು ಮಿಕ್ಕಿರೋದನ್ನ ನಾನು ಈ ಕಡೆ ಏನೂ ಇಲ್ಲ ನನಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ಇದನ್ನು ಗ್ಲೋಗೂ ಹಚ್ತಾರೆ, ಪಿಗ್ಮೆಂಟೇಷನ್ಗೂ ಹಚ್ತಾರೆ, ಓಕೆನಾ ಫ್ರೆಂಡ್ಸ್? ಪಿಗ್ಮೆಂಟೇಷನ್ ಎಲ್ಲಿದೆಯೋ ಅಲ್ಲಿ, ಜಾಸ್ತಿ ಇದ್ದರೆ ಫುಲ್ ಫೇಸ್ ಇದ್ದರೆ ಫುಲ್ ಫೇಸ್ಗೂ ಹಾಕ್ಕೊಳ್ಳಿ. ಫೈನ್, ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಇದನ್ನು ಡ್ರೈ ಆಗೋಕ್ಕೆ ಬಿಡಬೇಡಿ. ಆಮೇಲೆ ತಿಕ್ಕು ಪ್ಯಾಚ್ ಹಾಕ್ಬಿಡಿ, ದಪ್ಪಕ್ಕೆ ಹಾಕೋಕೆ ಹೋಗ್ಬೇಡಿ. ಯಾವಾಗಲೂ ತೆಳ್ಳಕ್ಕಿರಬೇಕು ಪ್ಯಾಕು. ಅದೊಂಥರ ನೋಡಿ, ನಾವು ಹಾಕ್ತಿರುವಾಗಲೇ ನಮಗೆ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಆ ಕಾಫಿ ಪೌಡರ್ದು ನಾನು ಇದು ಮಾಡಿದ್ನಲ್ಲ, ಸ್ವಲ್ಪ ಹಣೆಗೂ ಹಾಕ್ಕೊಳ್ತೀನಿ. ಆ ಕಾಫಿ ಪೌಡರ್ದು ಮಾಡಿದ್ನಲ್ಲ, ಕಾಫಿ ಮತ್ತು ಹಾಲು ಕೆನೆ ಎಲ್ಲ ಹಾಕಿ, ನಿಜವಾಗ್ಲೂ ಅದನ್ನು ಟ್ರೈ ಮಾಡಲೇಬೇಕು ನೀವು. ಯಾರ್ಯಾರಿಗೆ ಪಿಂಪಲ್ಸ್ ಇರೋರು ಆ ಜಾಗ ಬಿಟ್ಬಿಟ್ಟು ಮಿಕ್ಕಿದ ಜಾಗ ಮಾಡಿ, ಓಕೆನಾ? ಸೊ ಒಂದು 2 ಮಿನಿಟ್ಸ್ ಡ್ರೈ ಆಗಲಿ, ಇದನ್ನು ವೆಯ್ಟ್ ಮಾಡೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ವಾಶ್ ಮಾಡ್ತಾ ಇದ್ದೀನಿ. ನಾನು ಒಂದು ಸೈಡ್ ಮಾತ್ರ ನಿಮಗೆ ಗ್ಲೋ ತೋರಿಸ್ತೀನಿ ನೋಡಿ, ಒಂದು ಸೈಡ್ ಮಾತ್ರ ನಿಮ್ಗೆ ಶೈನಿಂಗ್ ತೋರಿಸ್ತಾ ಇದ್ದೀನಿ. ಈ ಕಡೆ ಹಾಗೆ ಇದೆ ಪ್ಯಾಕು, ಈ ಕಡೆ ನೋಡಿ ಫ್ರೆಂಡ್ಸ್, ಕಾಣ್ತಿದೆಯಲ್ಲ ನಿಮಗೆ? ಸೊ ಇಮಿಡಿಯೇಟ್ ರಿಸಲ್ಟ್. ನನಗೆ ಟ್ಯಾನ್ ಎಲ್ಲ, ಪಿಗ್ಮೆಂಟೇಷನ್ ಇಲ್ಲಿ ಮಾತ್ರ ಇರೋದು. ಸೊ ಪಿಂಪಲ್ಸ್ ಇಲ್ಲ, ಸ್ಕಾರ್ಸ್ ಇಲ್ಲ. ಸೊ ಇಮ್ಮಿಡಿಯೇಟ್ ರಿಸಲ್ಟು. ಇನ್ನು ಒಂದು ವಾರ ಬಿಟ್ಟರೆ ನಿಮ್ಗೆ ಹೆಂಗಿರುತ್ತೆ ಅಲ್ವಾ ನೋಡಿ. It's a magic. ನಾನು ಅದಕ್ಕೆ ಕೆಲವ್ರು ಹೇಳ್ತಿದ್ರು ಯಾಕೆ ಆ ಬ್ರ್ಯಾಂಡು ಅಂತ. ಫೇಸ್ ವಾಶ್ ಮಾಡಿದೆ ಈಗ ಅದೇ ಬ್ರ್ಯಾಂಡ್, ಕೆಲವೊಂದು ಬ್ರ್ಯಾಂಡ್ ನಾನು ಹೇಳಿರ್ತೀನಿ, ದಯವಿಟ್ಟು ಅದಕ್ಕೆ ಹೋಗಿ ನೀವು, ಓಕೆನಾ? ಆಮೇಲೆ ಇನ್ನೊಂದು, ನನಗೇನು ಕಮಿಷನ್ ಏನು ಸಿಗಲ್ಲ ಆ ಬ್ರ್ಯಾಂಡಿಂದ, ಅದು ಚೆನ್ನಾಗಿದೆ ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. 4 ಜನಕ್ಕೆ ಉಪಯೋಗ ಆಗಲಿ ಅಂತ ಅಷ್ಟೇ. ನೋಡಿ ಸ್ಕಿನ್ ನೋಡಿ ಬರುತ್ತೆ ನೋಡಿ ಇಲ್ಲೆಲ್ಲ. ಸೊ ಆ್ಯಸ್ ಯೂಶ್ವಲ್ ಶೈನಿಂಗ್ ಇದ್ದೇ ಇದೆ. ನಾ ಹೇಳಿದ ಬ್ರ್ಯಾಂಡ್ಗೆ ಹೋಗಿ. ಕೆಲವ್ರು ಹೇಳ್ತಿದ್ರು ಯಾಕೆ ಆ ಬ್ರ್ಯಾಂಡ್, ಯಾಕೆ ಆ ಬ್ರ್ಯಾಂಡು ಅಂತ. ಇವಾಗ ನಿಮ್ಗೆ ಗೊತ್ತಾಯ್ತಲ್ವ, ಪಿಗ್ಮೆಂಟೇಷನ್ದು, ಸ್ಕಿನ್ ಗ್ಲೋಯಿಂಗ್ ಎರಡೂ ಹೇಳ್ಕೊಟ್ಟಿದ್ದೀನಿ ಇವತ್ತು, pigmentation as well as the skin glowing. So ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ಬಲ್ಲ.